Edens ನ್ಯೂಸ್ಗೆ ಸ್ವಾಗತ. ನಾನು Amit Suchitra. Super hits nine ninety three point five Red F M ಅವರ ಹೆಮ್ಮೆಯ ರೆಡ್ ಅಂಬಾರಿ ಸೀಸನ್ ಹನ್ನೆರಡು ಕಾರ್ಯಕ್ರಮಕ್ಕೆ ಜನಮನ್ನಣೆ ಸಿಕ್ಕುವಂಥದ್ದು. ಆಕರ್ಷಣೀಯ ವರ್ಣರಂಜಿತ ವಾಹನದೊಂದಿಗೆ ಸಾಂಸ್ಕೃತಿಕ ನಗರಿ ಮೈಸೂರಿನ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಜನರ ಅಭಿಪ್ರಾಯವನ್ನ ಕಲೆ ಹಾಕುತ್ತಿದೆ. ಆಗಸ್ಟ್ ಅಕ್ಟೋಬರ್ ಮೂರರಿಂದ ಹನ್ನೊಂದರವರೆಗೆ ನಡೆಯುವ ಈ ರೆಡ್ ಅಂಬಾರಿ ಕಾರ್ಯಕ್ರಮದಲ್ಲಿ ನೀವು ಕೂಡ ನಿಮ್ಮ ಅನಿಸಿಕೆಗಳನ್ನ ಹಂಚಿಕೊಳ್ಳಬಹುದು. Ninety three point five Red F M ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಆರ್ಜೆಗಳ ಜೊತೆ ನಿಮ್ಮ ಅನಿಸಿಕೆಗಳನ್ನ ಮುಕ್ತವಾಗಿ ಹಂಚಿಕೊಳ್ಳಲು ಇದೊಂದು ಉತ್ತಮ ವೇದಿಕೆಯಾಗಿರುವಂತದ್ದು. ಸಾಂಸ್ಕೃತಿಕ ನಗರಿ ನಾಡಹಬ್ಬ ದಸರಾಗೆ ಅದ್ಧೂರಿಯಾಗಿ ಉದ್ಘಾಟನೆಯಾಗಿದ್ದು, ದಸರಾಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ಆರಂಭಗೊಳ್ಳುತ್ತವೆ. ಈ ಬಾರಿ ಕೂಡ ದಸರಾ ವಿಶೇಷವಾಗಿ super hits ninety three point five Red F M ಅವರ ಹೆಮ್ಮೆಯ ರೆಡ್ ಅಂಬಾರಿ ಸೀಸನ್ ಹನ್ನೆರಡರ ಕಾರ್ಯಕ್ರಮ ಕೂಡ ಶುರುವಾಗಿದೆ. ಇನ್ನು ಅಕ್ಟೋಬರ್ ಮೂರರಿಂದ ಹನ್ನೊಂದರವರೆಗೆ ನಡೆಯುವ ಈ ರೆಡ್ ಅಂಬಾರಿ ಕಾರ್ಯಕ್ರಮದಲ್ಲಿ ನೀವು ಕೂಡ ನಿಮ್ಮ ಅನಿಸಿಕೆಗಳನ್ನ ಆರ್ಜೆಗಳ ಜೊತೆ ninety three point five Red F M ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಮುಕ್ತವಾಗಿ ಹಂಚಿಕೊಳ್ಳಬಹುದು. ಈ ನಿಟ್ಟಿನಲ್ಲಿ ಈಡನ್ಸ್ ನ್ಯೂಸ್ ಮಾಧ್ಯಮ ಸಹಭಾಗಿತ್ವದಲ್ಲಿ ಜನರ ಅಭಿಪ್ರಾಯ ಸಂಗ್ರಹಕ್ಕೆ ಕೈ ಜೋಡಿಸಿದೆ.
ಕೇಳ್ತಾನೆ Super Hits ninety three point five Red F M.
Hi, ಎಲ್ರಿಗೂ ನಮಸ್ಕಾರ. ನಾನು ಡಾರ್ಲಿಂಗ್. ಹಬ್ಬದ ಶುಭಾಶಯಗಳು. ರೆಡ್ ಎಫ್ ಎಂ ಕೇಳಿ ಮಸ್ತ್ ಮಜಾ.
ಮಸ್ತ್ ಮಜಾ ಮಾಡಿ. ಮಸ್ತ್ ಮಜಾ ಮಾಡಿ.
ರೆಡ್ ಅಂಬಾರಿ ಎಕ್ಸ್ಪೀರಿಯನ್ಸ್ ನೀವು ಕೂಡ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ರೆಡ್ ಅಂಬಾರಿಯಲ್ಲಿ ಮಾತನಾಡಿರುವಂತ ಸಿದ್ದರಾಜು ಅವರು ಕೂಡ ನಮ್ ಜೊತೆ ಇದ್ದಾರೆ, ಅವರನ್ನ ಮಾತನಾಡ್ಸೋಣ. ಸಿದ್ದರಾಜು ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು ಮೇಡಮ್. ಈ ತರ ಮಾಡ್ಬೇಕು, ಪ್ರತಿಯೊಂದು ಏರಿಯಾಗಳಿಗೂ ಬರಬೇಕು, ಪ್ರತಿಯೊಬ್ಬರು ಮಾತಾಡ್ಸ್ಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಮಂತವ್ರನ್ನೆಲ್ಲ ಮಾತಾಡ್ಸ್ರಿ ಮೇಡಮ್, ಏನು ಹೇಗುತ್ತೆ ಇಲ್ಲಿ ಎಲ್ಲ ಗೊತ್ತಾಗುತ್ತೆ ಮೇಡಮ್.
ಹ್ಮ್
ತುಂಬಾ ಚೆನ್ನಾಗಿದೆ. ಇವರು ಎಲ್ಲಾ ಕಡೆ ಈ ತರ ಮಾಡೋದ್ರಿಂದ ಗೊತ್ತಾಗುತ್ತೆ ಮೇಡಮ್ ಎಲ್ರಿಗೂ, ದಸರಾ ಹೆಂಗ್ ನಡೀತಾ ಇದೆ, ಲೈಟಿಂಗ್ಸ್ ಎಲ್ಲ ಹೆಂಗ್ ಹಾಕವ್ರೆ ಅಂತ.
ಹ್ಮ್ ಹ್ಮ್
ನಾವು ಅದನ್ನ ಒಳಗಡೆ ಕರ್ಕೊಂಡೋಗಿ ಮಾತಾಡ್ಸ್ತೀವಿ ಮೇಡಮ್. ತುಂಬಾ ಖುಷಿ ಆಯ್ತು, ಚೆನ್ನಾಗಿತ್ತು ಮೇಡಮ್.
ಹ್ಮ್ ಹ್ಮ್ ಈಗ ಇಷ್ಟು ನೀವು ಇಷ್ಟು ದಿನ ಆರ್ ದಿನ ಕೇಳಿಸ್ಕೊಳ್ತಾ ಇದ್ದೆ ಅವ್ರ ವಾಯ್ಸ್ ನ, ಇವಾಗ ನೋಡ್ತಾ ಇದ್ರಲ್ಲ, ಇವಾಗ ಏನ್ ಅನ್ನಿಸ್ತಾ ಇದೆ? ನೀವು ಎಕ್ಸ್ಪೀರಿಯನ್ಸ್ ಮಾಡಿದಿರಿ?
ಹೌದು ಮೇಡಮ್, ನಾನು ಮ- ಒಂದ್ಸರಿ ಬಂದು ಇಲ್ಲಿ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದೆ ಮೇಡಮ್, ಮತ್ತೆ ಆಯ್ತಿರ್ಲಿಲ್ಲ ಮೇಡಮ್. ಈ ಚಾನ್ಸ್ ಪ್ರತಿಯೊಬ್ಬರಿಗೂ ಇರುತ್ತೆ ಮೇಡಮ್, ಮನ್ಸಲ್ಲಿ ಸಿಗ್ಬೇಕು ಮೇಡಮ್. ನನಗ್ ಸಿಕ್ಕಿ ನಂಗೆ ತುಂಬಾ ಖುಷಿ ಆಯ್ತು ಮೇಡಮ್, ಸಖತ್ ಖುಷಿ ಆಯ್ತು. ಇವತ್ತೆಲ್ಲ ಇದೇ ಖುಷಿಯಲ್ಲಿ ಇರ್ತೀನಿ ಮೇಡಮ್ ನಾನು.
Thank you. ಈಗ ದಸರಾ ಹಬ್ಬ ಬಗ್ಗೆ ಕೇಳೋದಾದ್ರೆ ಆ, ನಿಮ್ಮ ದಸರಾ ಹೇಗಿದೆ?
ನಮ್ಮ ದಸರಾ ತುಂಬಾ ಚೆನ್ನಾಗಿದೆ ಮೇಡಮ್. ವರ್ಷ ವರ್ಷಕ್ಕೂ ನಾನು ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ, ಚೆನ್ನಾಗ್ ಮಾಡ್ತಾ ಇದಾರೆ ಮೇಡಮ್.
ಹ್ಮ್
ವರ್ಷಕ್ಕೆ ವರ್ಷಕ್ಕೂ ಲೈಟ್ ಆಗ್ಲಿ, ಒಂದು ಡೆಕೋರೇಷನ್ ಆಗ್ಲಿ, ರೋಡ್ ಕ್ಲೀನಿಂಗ್ ಆಗ್ಲಿ, ಎಲ್ಲ ಸಕ್ಕತ್ತಾಗಿ ಮಾಡ್ತಾ ಇದಾರೆ ಮೇಡಮ್.
ಹ್ಮ್
ತುಂಬಾ ಖುಷಿ ಆಗ್ತಿದೆ.
ಹ್ಮ್
ನಾನ್ ಮಿಸ್ ಮಾಡ್ಕತೆ ಇಲ್ಲ, ಎಲ್ಲಾರು ಬಂದು ನೋಡ್ಬೇಕು ಅನ್ನೋದೇ ನಂಗೆ ತುಂಬಾ ಖುಷಿ ಮೇಡಮ್.
ಎಸ್ ವೀಕ್ಷಕರೇ, ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ, ರೆಡ್ ಅಂಬಾರಿ ಕಾರ್ಯಕ್ರಮ ಎಷ್ಟೆಲ್ಲ ಚೆನ್ನಾಗಿ ಚಾಲನೆ ಪಡ್ಕೊಂಡು ಈಗ ಜನಸಾಗರದ ಜನರ ಮಧ್ಯೆ ಈಗ ಬಂದು ನಿಂತಿರುವಂತದ್ದು. ಹಾಗಾದ್ರೆ ಒಂದಷ್ಟು ಜನರ ಒಂದು ಎಕ್ಸ್ಪೀರಿಯನ್ಸ್ ನ ಕೂಡ ಇಲ್ಲಿ ಮಾಡಿಸ್ತಾ ಇದ್ದಾರೆ. ಈಗ ಮನು ಅವರು ಕೂಡ ನಮ್ ಜೊತೆ ಇದ್ದಾರೆ. ಅವರು ಕೂಡ ಈಗ ತಾನೇ ಜಸ್ಟ್ ರೆಡ್ ಅಂಬಾರಿ ಜೊತೆ ಮಾತನಾಡ್ಕೊಂಡು ಬಂದ್ರು. ಏನ್ ಮಾತಾಡಿದ್ರು, ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿದೆ ಅವ್ರನ್ನೇ ಕೇಳೋಣ. ಮನು ಅವರೇ, ಹೇಗ್ ಅನ್ನಿಸ್ತು ನಿಮ್ಗೆ?
ತುಂಬಾ ಚೆನ್ನಾಗಿದೆ, ಇದೊಂಥರ ಲೈವ್ ಎಕ್ಸ್ಪೀರಿಯನ್ಸ್. ಯಾಕೆ ನಾವು ಯಾವಾಗ್ಲೂ ಕಾರಲ್ಲಿ ಓಡಾಡುವಾಗ್ಲೆಲ್ಲ ನಾವು ಎಫ್ ಎಂ ಕೇಳಿರ್ತೀವಿ, ಬಟ್ ಇದೊಂಥರ ಡೈರೆಕ್ಟ್ ಎಕ್ಸ್ಪೀರಿಯನ್ಸ್, ಒಳ್ಳೆ ಸ್ಟುಡಿಯೋ ಒಳಗಡೆ ಕುತ್ಕೊಂಡು ಮಾತಾಡ್ತಿರೋ ತರನೇ ಇರ್ತದೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ತುಂಬಾ ಚೆನ್ನ ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ.
ಈಗ ನೀವು ಆರ್ಜೆಗಳ ವಾಯ್ಸ್ ಗಳನ್ನ ಕೇಳಿಸ್ಕೊಳ್ತಾ ಇದ್ರಿ, ಈಗ ಆರ್ಜೆ ಜೊತೆ ಮಾತನಾಡಿದ್ರಿ, ನಿಮ್ಮ ಏನ್ ಮಾತಾಡಿದ್ರಿ, ಯಾವ ತರ ಮಾತನಾಡಿದ್ರಿ, ಅವ್ರು ಯಾವ ತರ ಕ್ವಶನ್ ಕೇಳ್ಕೊಂಡು ಒಂದ್ ಐಡಿಯಾ ಇತ್ತಾ ನಿಮ್ಗೆ ಈ ತರ ಅಂತ?
ಇಲ್ಲ, ಗೊತ್ತಿಲ್ಲ. ನಾನು ಸುಮ್ನೆ ಇಲ್ಲಿ ಸ್ವೀಟ್ ತಗೊಳ್ಳೋಣ ಅಂತ ಬಂದೆ, ನೀ ಡೈರೆಕ್ಟ್ ಆಗಿ ಸಿಕ್ತು, ನಿಮ್ ಎಕ್ಸ್ಪೀರಿಯನ್ಸ್ ಏನಿದೆ ಹೇಳಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅವ್ರು ಮಾತಾಡ್ತಿರ್ಬೇಕಾದ್ರೆ ಅವ್ರ ವಾಯ್ಸ್ ಅಲ್ಲೇನೆ ಒಂಥರ ಕಾನ್ಫಿಡೆನ್ಸ್ ಇರುತ್ತೆ. ಸೊ ನಮಗೂ ಮಾತಾಡಕ್ಕೆ ತುಂಬಾ ಅಡ್ಜಸ್ಟ್ ಆಗ್ತದೆ, ಚೆನ್ನಾಗಿದೆ.
ಹ್ಮ್ ಅಡ್ಜಸ್ಟ್ ಆಯ್ತು. ಒಟ್ಟಾರೆಯಾಗಿ ಈಗ ರೆಡ್ ಅಂಬಾರಿ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ತುಂಬಾ ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ.
ಅಂಬಾರಿ, ರೆಡ್ ಅಂಬಾರಿ. ಹ್ಮ್
ಅಂಬಾರಿನೂ ಮುಂದೆನೆ ಇಟ್ಕೊಂಡು ತಗೊಂಡ್ ಬಂದಿದ್ದಾರೆ.
ಹ್ಮ್
ಒಳ್ಳೆ ಚೆನ್ನಾಗಿದೆ. ದಸರಾ ಟೈಮಲ್ಲಿ ತುಂಬಾ ಚೆನ್ನಾಗಿದೆ.
ಹ್ಮ್ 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 ಈಗ ರೆಡ್ ಅಂಬಾರಿ ಅಂದ್ರೆ ದಸರಾ ಬಗ್ಗೆನೇ ಮಾಡ್ಕೊಂಡ್ ಬರ್ತಾ ಇದಾರೆ. ನಿಮ್ಮ ದಸರಾ ಹೇಗಿತ್ತು ಹಿಂದೆ?
ನಾನು ಚಿಕ್ಕವನಿದ್ದಾಗ್ಲಿಂದ ದಸರಾ ಹೋಗಿದ್ದೀನಿ, ಬಟ್ ಈಗ ಸ್ವಲ್ಪ ದೊಡ್ಡವರಾಗ್ತಾ ಆಗ್ತಾ ದಸರಾ ಹೋಗಿಲ್ಲ.
ಹ್ಮ್
ಬಟ್ ಈ ವರ್ಷ ಹೋಗೋಣ ಅಂತ ಅನ್ಕೊಂಡಿದೀನಿ, ನೋಡೋಣ.
ಹ್ಮ್ ಹೇಗಿತ್ತು ಎಕ್ಸ್ಪೀರಿಯನ್ಸ್? ಈಗ ಹೇಳಿದ್ರೆ ಚಿಕ್ಕವರಿದ್ದಾಗ ನಾನು ದಸರಾ ನೋಡಕ್ ಹೋಗ್ತಾ ಇದ್ದೆ ಅಂತ, ಯಾವ ರೀತಿಯಾಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ರಿ ಆಗ?
ಅವಾಗ ನಮ್ ತಂದೆಯವರೆಲ್ಲ ಕರ್ಕೊಂಡ್ ಹೋಗ್ತಾ ಇದ್ರು.
ಹ್ಮ್
ಅಲ್ಲೆಲ್ಲ ರೋಡ್ ಸೈಡ್ ಅಲ್ಲೆಲ್ಲ ಇದಾಗ್ತಿದ್ರಲ್ಲ, ಬೊಂಬೆ ಎಲ್ಲ ಕಟ್ತಿದ್ರು, ಅದ್ರ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ವಿ.
ಹ್ಮ್
ಅದಾದ್ಮೇಲೆ ಒಂದ್ಸಲ ಹೊರಗಡೆ ಒಳಗಡೆ ನಿಂತ್ಕೊಂಡು ಹೋಗಕ್ಕೆ ಒಂದು ಪಾಸ್ ಆಪರ್ಚುನಿಟಿ ಸಿಕ್ಕಿದ್ದು, ಒಳಗಡೆ ಎಲ್ಲ ನೋಡಿದ್ವಿ. ಈಗ ಒಂದ್ ತ್ರೀ ಫೋರ್ ಫೈವ್ ಇಯರ್ಸ್ ಈಗ ಕೊರೋನಾ ಎಲ್ಲ ಆದ್ಮೇಲೆ ಎಲ್ಲ ನೋಡಿರ್ಲಿಲ್ಲ.
ಹ್ಮ್
ಸೊ ಈ ಸಲ ಒಂದ್ ಒಳ್ಳೆ ಆಪರ್ಚುನಿಟಿ ನೋಡೋಣ ಅಂತ ಇದೀನಿ.
ಹ್ಮ್ ಹ್ಮ್ ನಿಮ್ಮ ದಸರಾ ಹೇಗಿತ್ತು ಅಂತ ನಾನು ಇವಾಗ ಕೇಳ್ದೆ. ಫೇವ್ರೆಟ್ ಪ್ಲೇಸ್ ಅಂತ ಇರುತ್ತೆ ಕೆಲವೊಬ್ರಿಗೆ, ಅದು ಹೇಗೆ?
ಹ್ಮ್ ಹ್ಮ್ ಫೇವರೇಟ್ ಪ್ಲೇಸ್ ಅಂದ್ರೆ ಅರಸು ರೋಡ್ ಲೈಟಿಂಗ್ಸ್, ಅದ್ ಬಿಟ್ರೆ ಅರಮನೆ ಲೈಟಿಂಗ್ಸ್, ಈಗ ಇದು ಫ್ಲವರ್ ಇದಿದೆ, ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ರೋಡ್ ಲೈಟಿಂಗ್.
ನೋಡಿ, ನಾವು ಚಿಕ್ಕವರಾಗ ನೋಡ್ತಾ ಇದ್ವಿ, ಈಗ ಮನೇಲಿರೋ ಚಿಕ್ಕ ಮಕ್ಳನ್ನ ಕರ್ಕೊಂಡು ಹೋಗ್ಬೇಕಷ್ಟೇ.
ಹ್ಮ್ ಹ್ಮ್ ಈಗ ನೀವು ಚಿಕ್ಕವರಾದಾಗಿಂದ ನೋಡಿರೋ ದಸರಕ್ಕೂ ಇವಾಗಿನ ದಸರಕ್ಕೂ ಏನ್ ವ್ಯತ್ಯಾಸ ಕಾಣ್ತೀರಿ?
ಚಿಕ್ಕವರಿದ್ದಾಗ ಅಷ್ಟು ಜ್ಞಾಪಕ ಇಲ್ಲ, but last two three years compare ಮಾಡಿದ್ರೆ ಈ ವರ್ಷ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಿದ್ದಾರೆ. ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಈ ಸಲ.
ಹ್ಮ್
ಇವತ್ತಿಂದ ಎಲ್ಲ ಇನಾಗ್ರೇಷನ್ ಇರೋದ್ರಿಂದ ಇವತ್ತು ಈವ್ನಿಂಗ್ ಇಂದನೇ ನೋಡೋ ಪ್ಲಾನ್ ಇದೆ.
ಹ್ಮ್ ಈಗ ದಸರಾ ಅಂತ ಹೇಳಿದ್ರೆ ಒಂದು ನೋಡ್ತಾ ಇದೀವಿ ಮೈಸೂರಲ್ಲಿ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ.
ಸೊ ನೋಡೋಣ ಸರ್.
ಆ ಅಂದ್ರೆ ದಸರಾ ಇರ್ಬೇಕಾಗಿರೋ ಟ್ರಾಫಿಕ್ ಇವಾಗಿನ ಟ್ರಾಫಿಕ್ ನಿಮ್ ಜೀವನಕ್ಕೆ ಕಾರ್ ಬೇರೆ ಓಡಿಸ್ತಾ ಇದೀನಿ ಅಂತ ಹೇಳಿದ್ರೆ ಏನ್ ಏನ್ ಅನ್ಸುತ್ತೆ ನಿಮ್ಮ ಮೈಂಡ್ ಏನ್ ಬರುತ್ತೆ ಅವಾಗ?
ಈ ನಾರ್ಮಲ್ ಡೇಸ್ ಅಲ್ಲಿ ಏನು ಮೈಸೂರು ಟ್ರಾಫಿಕ್ ಅಂತ ಅನ್ಸೋದೇ ಇಲ್ಲ.
ಹೌದು.
ಈ ದಸರಾ ಸ್ಟಾರ್ಟ್ ಪ್ರೀವಿಯಸ್ ಒಂದ್ ಒನ್ ವೀಕ್, ದಸರಾ ಆದ್ಮೇಲೆ ಒಂದ್ ಟೆನ್ ಡೇಸ್ ಅಂತೂ ತುಂಬಾ ರಶ್ ಇರುತ್ತೆ.
ಹ್ಮ್
ಯಾಕೆಂದ್ರೆ ಈಗ ಎಕ್ಸಿಬಿಷನ್ ಇರುತ್ತೆ, ಫ್ಲವರ್ ಇರುತ್ತೆ, ಲೈಟಿಂಗ್ಸ್ ಇರುತ್ತೆ.
ಹ್ಮ್
ಸಂಜೆ ಟೈಮ್ ಅಂತೂ ನೀವು ರೋಡಲ್ಲಿ ಓಡಾಡಕ್ಕೆ ಆಗೋದಿಲ್ಲ, ಎಲ್ಲ ಒನ್ ವೇ ಮಾಡ್ಬಿಟ್ಟಿರ್ತಾರೆ.
ಹ್ಮ್
ತುಂಬಾ ಕಷ್ಟ ಇರುತ್ತೆ. ಬಟ್ ಮಳೆ ಬಂದ್ಬಿಟ್ರೆ ಕಷ್ಟ. ನೋಡೋಣ, ಮಳೆ ವೆದರ್ ನೋಡಿದ್ರೆ ಹಿಂಗಿದೆ, ನೋಡೋಣ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಬಟ್ ಟ್ರಾಫಿಕ್ ತುಂಬಾ ಸಿಕ್ಕಾಪಟ್ಟೆ ಇರುತ್ತೆ.
ಹ್ಮ್ ಒಟ್ಟಾರೆಯಾಗಿ ನಿಮ್ ಕುಟುಂಬದವ್ರನ್ನ ಕರ್ಕೊಂಡ್ ಹೋಗ್ಬೇಕಂತ ಅನ್ಕೊಂಡಿದೀರಿ, ಕರ್ಕೊಂಡ್ ಹೋಗ್ತೀರಿ.
ಹಂಡ್ರೆಡ್ ಪರ್ಸೆಂಟ್ ಕರ್ಕೊಂಡು ಹೋಗ್ತೀವಿ.
ಎಸ್, thank you ನಿಮ್ಮ Experience.
Thanks.
Dasara ಅಂದ್ರೇನೆ ನಮ್ಮ ಮೈಸೂರಿಗರಿಗೆ ದೊಡ್ಡ ಹಬ್ಬ, ನಾಡ ಹಬ್ಬ ಅಂತಾನು ಸಹ ನಾವು ಕೂಗ್ತೀವಿ. ಈಗ ಆ ದಸರಾ ಅಂತ ಹೇಳಿದಾಗ ಒಂದಷ್ಟು ಜನಸಾಮಾನ್ಯರ ಜೀವನದಲ್ಲಿ ಹೇಗೆಲ್ಲ ದಸರಾ ಮಾಡ್ತಾರೆ ಅಂತೆಲ್ಲ ನಾವು ಕುತ್ತ ತಿಳ್ಕೊಳ್ಳುವಂತ ಕುತೂಹಲ ಇರುತ್ತೆ. ಬನ್ನಿ ಆಗಿದ್ರೆ ನಮ್ಮ ಜೊತೆ ಆ, ನಿಮ್ ಹೆಸರು?
ಪ್ರಸನ್ನ ಅಂತ.
ಪ್ರಸನ್ನ. ಪ್ರಸನ್ನ ಅವರು ಇದ್ದಾರೆ. ಅವರ ಒಂದು ದಸರಾ ಹೇಗಿರುತ್ತೆ ಅವ್ರನ್ನೇ ಕೇಳೋಣ. ನಿಮ್ಮ ದಸರಾ ಹೇಗಿತ್ತು?
ಮೇಡಮ್, ಈ ದಸರಾ ಅನ್- ಅನ್ನೋದು ಏನಿದೆ ಇತಿಹಾಸ ಒಂದು ಸಾವಿರದ ಐನೂರ ಹತ್ತರಿಂದ ಇಲ್ಲಿವರೆಗೆ ನಡ್ ನಡ್ಕೊಂಡು ಬಂದಿದೆ.
ಹ್ಮ್
ಸೊ ಒಂದು ತನ್ನದೇ ಆದ ಒಂದು ಇತಿಹಾಸ ಇದೆ.
ಹೌದು,
ಸೊ ಇಲ್ಲಿ ಸಂಬಂಧಗಳ ಬೆಸೆಯುವಂತ ಒಂದು ಕಾರ್ಯಕ್ರಮವಾಗಿ ಇವತ್ತು ಕೂಡ ಉಳ್ಕೊಂಡಿದೆ ಅಂದ್ರೆ ಇಡೀ ಪ್ರಪಂಚದಲ್ಲಿ ಅದು ದಸರಾ.
ಖಂಡಿತ.
ಇಲ್ಲಿ ಸಾವಿರಾರು ಮನ್ಸುಗಳು ಒಂದಾಗ್ತವೆ, ಸಾವಿರಾರು ಮನ್ಸುಗಳು ಡಿಸ್ಕಂಟಿನ್ಯೂ ಆಗೋ ಚಾನ್ಸಸ್ ಕೂಡ ಇದೆ.
ಹ್ಮ್
ಸೊ ಆದಷ್ಟು ಈ ಯಂಗ್ ಜನರೇಷನ್ಸ್ಗೆ ಇಲ್ಲಿ ಆ ಎಂಜಾಯ್ ಮಾಡಕ್ಕೆ ಒಂದು ಸೂಕ್ತವಾಗಿರುವಂತ ಒಂದು ಸ್ಥಳ.
ಹ್ಮ್
ಮತ್ತೆ ಆ, ವಯಸ್ಸು ಇಂದು ನಾಳೆ ಸಾಯುವಂತ ವಯಸ್ಸಾಗಿರುವಂತಹ ಕೊನೆಯ ಒಂದು ಆ ಜೀವಗಳು ಕೂಡ ಇಲ್ಲಿ ನೋಡ್ಕೊಂಡು ನೋಡಿದ್ರೆ ಏನು ಅಂತ ಒಂದು ಒಳ್ಳೆ ಫೀಲ್ ಬರುತ್ತೆ.
ಹ್ಮ್ ಹ್ಮ್
ಆಮೇಲೆ ಹೊಸ ಮದ್ವೆ ಇರೋರಿಗೆ ಒಳ್ಳೆ ಜೋಸ್ ಕೊಡುತ್ತೆ.
ಹ್ಮ್
ಲವರ್ಸ್ ಗಳಿಗಂತೂ ಫೇವ್ರೆಟ್ ಪ್ಲೇಸ್ ಇದು.
ಓಹೋ. ಹ್ಮ್ ಹ್ಮ್ ಈಗ ಆಯ್ತು, ದಸರಾ ಬಗ್ಗೆ ಇಷ್ಟೆಲ್ಲ ಹೇಳಿದ್ರಿ.
ಎಸ್
ಆ ನಿಮ್ಮ ಒಂದು ದಸರಾ ನಿಮ್ಮ ಚೈಲ್ಡ್ಹುಡ್ ಅಲ್ಲಿ ಹೇಗಿತ್ತು?
ಎಸ್ ಮೇಡಮ್ ಮೇಡಮ್ ನಾವು ನಮ್ ತಂದೆ ಮತ್ತೆ ನಮ್ ತಾಯಿ ಜೊತೆ ಬಂದಿದ್ವಿ ಮೇಡಮ್. ಅವಾಗ ಬರ್ತಾ ಇದ್ನು, ಫುಲ್ ಕ್ರೌಡ್ ಇರ್ತಾ ಇತ್ತು ಮೇಡಮ್.
ಹ್ಮ್ ಸರಿ,
ಅದೇ ಕ್ರೌಡ್ ಫೀಲಿಂಗ್ ಇವತ್ತು ಕೂಡ ಉಳ್ಕೊಂಡಿದೆ ಇಲ್ಲಿ.
ಹೌದು ಹೌದು.
ಅದಕ್ಕಿಂತ ಡಬಲ್ ಆಗಿ ಇವತ್ತು ಲೈಟ್ ಅರೇಂಜ್ಮೆಂಟ್ ಇರ್ಬೋದು, ನೈಟ್ ಟೈಮ್ ನೋಡೋಕ್ ಏನೋ ಒಂದು ಮೈಂಡ್ ರಿಫ್ರೆಶ್ ಕೊಡುತ್ತೆ ಮೇಡಮ್ ನಮ್ಗೆ.
ಹ್ಮ್ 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 ಹ್ಮ್
ಆ, ಬೆಳಗ್ಗೆಯಿಂದ ವರ್ಕ್ ಮಾಡಿರ್ತೀವಿ ಮೇಡಮ್, ಬಟ್ ಈ ಸಂಜೆ ಟೈಮ್ ಬಂದ್ರೆ ಏನೋ ಒಂದು ಮೈಂಡ್ ರಿಲೀಫ್ ಆಗುತ್ತೆ.
ಖಂಡಿತ.
ಮತ್ತೆ ಫ್ರೆಂಡ್ಸ್ ಎಲ್ಲ ಇರ್ತೀವಿ,
ಹ್ಮ್
ಫುಲ್ ಎಂಜಾಯ್ ಮಾಡ್ತೀವಿ ಮೇಡಮ್.
ಫುಲ್ ಎಂಜಾಯ್ ಮಾಡ್ತೀರಿ.
ಎಸ್ ಮೇಡಮ್. ಎಲ್ ಎಲ್ಲಿ ಇಡೀ ನೋಡ್ತಿರೋರು ಕೇಳ್ತಿರೋರು ಯಾರೇ ಇದ್ರು ಕೂಡ ದಯವಿಟ್ಟು ಮೈಸೂರಿಗೆ ಬನ್ನಿ, ಈ ದಸರಾವನ್ನ ಕಣ್ತುಂಬ್ಕೊಳ್ಳಿ.
ಹ್ಮ್ ಈಗ ನಾಡ ಹಬ್ಬ ಅಂತ ಹೇಳಿದ್ರೆ ಹಲವು ಕಡೆಯಿಂದ, ಮೂಲೆ ಮೂಲೆಯಿಂದ, ದೇಶಗಳಿಂದೆಲ್ಲ ಬರ್ತಾರೆ ಜನ.
Yes madam.
ಈಗ ನಾವು ಆಡಳಿತಾತ್ಮಕ ದಸರಾ ನೋಡೋದಾದ್ರೆ ಸರ್ಕಾರದ ಒಂದು ದಸರಾ ಈಗ ಇಷ್ಟೆಲ್ಲ ರಾಯಭಾರಿನ ಉಟ್ಕೊಂಡು ಮಾಡ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಮೇಡಮ್, ಈ ದಸರಾಯಿಂದ ಸಾಕಷ್ಟು ಆದಾಯನೂ ಇದೆ, ಅಷ್ಟೇ ಖರ್ಚು ಕೂಡ ಇದೆ ಮೇಡಮ್.
ಹ್ಮ್ ಹೌದು.
ಖರ್ಚು ಕೂಡ ಇದೆ.
ಹ್ಮ್
ಆ ಸರ್ಕಾರ ಅದನ್ನ ಸರಿಯಾದ ರೀತಿಯಲ್ಲಿ ಇವತ್ತು ನಿಭಾಯಿಸ್ತಾ ಇದೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಇಯರ್ ಕಂಪೇರ್ ಮಾಡ್ ಮಾಡ್ಕೊಂಡ್ರೆ ಇವತ್ತು ಈ ವರ್ಷ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ.
ಹೌದು.
ಇನ್ನೂ ಈ ಅದ್ದೂರಿಯಾಗಿ ಮಾಡ್ಲಿ ಅಂತ ನಾವೆಲ್ಲ ಆ ದೇವರಲ್ಲಿ ಪ್ರಾರ್ಥನೆ ಮಾಡೋಣ.
ಹ್ಮ್ ಹ್ಮ್
ಆ, ಮುಂದಿನ ವರ್ಷ ಕೂಡ ಇದೇ ತರ ಇದಕ್ಕಿಂತ ಚೆನ್ನಾಗಿ ನಡೀಲಿ.
ಹ್ಮ್
ಆ ಮೈಸೂರು ಒಂದು ಕೀರ್ತಿ ಇದೇ ತರ ಹಾರ್ತಾ ಇರ್ಲಿ ಮೇಡಮ್ ಪ್ರಪಂಚದಾದ್ಯಂತ ನಾನು ಬಯಸ್ತೀನಿ ಮೇಡಮ್.
ಆ, ಈಗ ನೀವ್ ಹೇಳಿದ್ರೆ ತುಂಬಾ ಅದ್ದೂರಿಯಾಗಿ ನಡ್ಕೊಂಡು ಹೋಗ್ತಾ ಇದೆ ಸರ್ಕಾರ ಇದು, ನಿಮ್ಗೆ ಬಜೆಟ್ ಫ್ರೆಂಡ್ಲಿ ಆಗಿದ್ಯಾ?
ಮೇಡಮ್, ಬಜೆಟ್ ನ ನೋಡಕ್ ಆಗಲ್ಲ ಮೇಡಮ್ ಕೆಲವೊಂದು ವಿಚಾರಗಳಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಸರ್ಕಾರ ಆದ್ಯ ಕರ್ತವ್ಯ ಮೇಡಮ್ ಇದು. ಇದನ್ನ ಒಂದು ನಾಡ ಹಬ್ಬ ಅಂತ ಕರೀತಾರೆ. ಸರ್ಕಾರ ಒಂದು ಮುಂದೆ ನಿಂತ್ಕೊಂಡು ಈ ಒಂದು ಕಾರ್ಯಕ್ರಮ ನಡೆಸ್ಕೊಳ್ಳೇಬೇಕು ಮೇಡಮ್.
ಹೌದು.
ಸರ್ಕಾರಕ್ಕೆ ಎಷ್ಟೇ ಕೂಡ ಬಜೆಟ್ ಜಾಸ್ತಿ ಆದ್ರೂ ಕೂಡ ಅದನ್ನ ನಿಭಾಯಿಸ್ಕೊಂಡು ಇದನ್ನ ಮಾಡ್ತಾ ಇದ್ದಾರೆ. ನಮ್ಗೆಲ್ಲ ಸಂತೋಷ ಕೊಡ್ತಾ ಇದೆ ಮೇಡಮ್.
ನಾನು ನಿಮ್ಮ ಬಜೆಟ್ ಬಗ್ಗೆ ಕೇಳಿ.
ನಮ್ಮ ಬಜೆಟ್ ಸೂಪರ್ ಆಗಿದೆ ಮೇಡಮ್, ಪರ್ಸನಲಿ ಸೂಪರ್ ಆಗಿದೆ. ನಮ್ಗೆ ಫ್ಯಾಮಿಲಿ ಎಲ್ಲ ಕರ್ಕೊಂಡ್ ಬಂದ್ರು ಕೂಡ ಏನು ಅಂತ ಏನು ಅಂತ ಅನಿಸ್ತಾ ಇಲ್ಲ. ಬಟ್ ಈ ಖುಷಿ ಇದೆಯಲ್ಲ, ಇದನ್ನ ನಾವು ಬಜೆಟ್ ಕನ್ವರ್ಟ್ ಮಾಡಕ್ ಆಗಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಮನಿ ಎಷ್ಟೇ ಖರ್ಚಾಗ್ಬೋದು, ಬಟ್ ಲೈಫ್ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಆ ಡೇ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಅದ್ರ ಮುಂದೆ ಮನಿ is not come ಅಂತ ಹೇಳ್ತಾ ಇದೀನಿ ಮೇಡಮ್, ಬರಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್. ಆಯ್ತಾ, ಹಾಗಾದ್ರೆ ಈಗ ನೀವು ದಸರಾ ನೋಡೋದಕ್ಕೆ ರೆಡಿ ಆಗ್ತಾ ಇದ್ದೀರಿ. ನಿಮ್ಮ Favourite place ಯಾವ್ದು ಹಾಗಾದ್ರೆ?
Yes madam, yes madam.
ಇಲ್ಲೇ ಹೋಗಿ ದಸರಾ ನೋಡ್ಬೇಕಂತ ಆತರ ಇಟ್ಕೊಂಡಿರ್ತಾರೆ ಕೆಲವೊಂದು ಹುಡುಗರು, ಆತರ ಪ್ಲೇಸ್ ಯಾವ್ದಿರುತ್ತೆ?
Yes madam, yes madam. Mysuru full madam, ನಮ್ಗೆ ಫುಲ್ ಜೋಸ್ ಇದೆ ಮೇಡಮ್.
ಎಲ್
ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಇದೀವಿ, ಇಲ್ಲೇ ಇದಾರೆ ಮುಂದೆ ಒಬ್ರು, ಒಂದ್ ಫೈವ್ ಮೆಂಬರ್ಸ್ ಇದೀವಿ. ಫುಲ್ ನಾವು ಈಗ ನೆಕ್ಸ್ಟ್ ಯಾವ ಸ್ಟಾರ್ಟ್ ಆಗುತ್ತೆ ಅಲ್ಲಿ ಸ್ಟಾರ್ಟ್ ಮಾಡಿದ್ರೆ ಎಂಡ್ ಆಗೋವರೆಗೂ ಇಲ್ಲೇ ಇರ್ತೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಯಾಕೆ ಈಗ ಇವತ್ತು ದಸರಾ ಉದ್ಘಾಟನೆ ಇದೆ, ಇವತ್ತಿಂದ ಪ್ರತಿಯೊಂದು ಕೂಡ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಾ ಇದೆ.
Yes madam.
ರೆಡಿ ಇದ್ದೀರಾ ಎಲ್ಲಾನು ನೋಡೋದಕ್ಕೆ?
Yes madam, yes madam. ತುಂಬಾ ಕುತೂಹಲ ಇದೆ ಮೇಡಮ್, ನೋಡೋಣ ಮೇಡಮ್.
ಹ್ಮ್
ತುಂಬಾ ನಮ್ ಕಡೆಯಿಂದ all the best madam.
ಹ್ಮ್ ಹ್ಮ್. ಆಯ್ತಾ, thank you ಇಷ್ಟೊತ್ತು ನಮ್ಮ ಮಾತಾಡಿದ್ಕೆ.
Thank you madam, thank you madam.
ನೋಡಿದ್ರಲ್ಲ ಅವರ ಸಾರ್ವಜನಿಕರು ಸಹ ಅವರ ಅನುಭವಗಳನ್ನ, ಮತ್ತೆ ಇದೇ ರೀತಿ ಅಂದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಜಾಸ್ತಿ ತುಂಬಾ ವೈಭವವಾಗಿ ಮಾಡ್ಲಿ ಅಂತ ಕೂಡ ಹೇಳ್ತಾ ಇದ್ರು. ಕ್ಯಾಮ್ರಾ ಪರ್ಸನ್ ರಚನಾ ಜೊತೆ ರಾಧಿಕಾ, Edens News, Mysuru.